ಸಕ್ಕರೆ ಸಚಿವರಾದ ಮಾನ್ಯ ಶಿವಾನಂದ ಪಾಟೀಲರವರು ಗೌರವಾನ್ವಿತ ಸ್ಥಾನದಲ್ಲಿದ್ದು, ರೈತರ ಬಗ್ಗೆ ತುಂಬಾ ಕೇವಲವಾಗಿ ಮಾತನಾಡಲಾಗಿದ್ದು, ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ರೈತ ಹಕ್ಕು ರಾಜ್ಯ ರೈತ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ರೈತರ ಹಕ್ಕು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದೊಡ್ಡೇರಿ ತಾಂಡವೇಶ್ ಮಾತನಾಡಿ, ಸಚಿವರು ರೈತರ ಬಗ್ಗೆ ಅಪಮಾನದ ಮಾತನಾಡಿದ್ದು, ರೈತರು ಸಾಲಮನ್ನಾಕ್ಕೋಸ್ಕರ ಬರಗಾಲ ಬರಲಿ ಅಂತ ಕಾಯುತ್ತಿದ್ದಾರೆ ಅನ್ನೋ ಒಂದು ಅವಹೇಳನಕಾರಿ ಮಾತು ಹೇಳಿದ್ದಾರೆ. ಮಾನ್ಯ ಸಚಿವ ಶಿವಾನಂದ ಪಾಟೀಲರವರು ಅನ್ನ ಕೊಡುವ ಅನ್ನದಾತರ ಬಗ್ಗೆ 5 ಲಕ್ಷ ದುಡ್ಡು ಕೊಟ್ಟರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆಂದು ಹೇಳಿ ಅವಮಾನ ಮಾಡಿದ್ದಾರೆಂದು ದೂರಿದರು. ರೈತರು ಸ್ವಾವಲಂಬಿಯಾಗಿ ಬದುಕಬೇಕೆಂದು ಹೀಯಾಳಿಸಿದ್ದಾರೆ. ಸರ್ಕಾರ ನೀರು, ಕರೆಂಟು, ಗೊಬ್ಬರ, ಬೀಜಗಳು ಪುಕ್ಕಟೆಯಾಗಿ ಕೊಟ್ಟಿದ್ದಾರೆ ಅಂತ ಮಾತನಾಡಿದ್ದಾರೆ. ಪ್ರತಿಭಟನೆಯಲ್ಲಿ ರೈತರ ಹಕ್ಕು ರಾಜ್ಯ ರೈತ ಸಂಘದ ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ವಾಸು, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಶಂಕರೇಗೌಡ, ಹಾಸನ ಜಿಲ್ಲಾ ಉಪಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ನಮ್ಮ ರೈತ ಸಂಘದ ವತಿಯಿಂದ ಹಾಗೂ ಈ ಸಮಸ್ತ ಕರ್ನಾಟಕ ರಾಜ್ಯದ ಜನತೆಯ ಇದಾಗಿ ಖಂಡನೀಯವಾಗಿ ಕಂಡು ಬರ್ತಾ ಇದೆ.
ಖಂಡನೆ.
ನಾವು ರೈತರು ಯಾವುದೇ ಒಂದು ಸಾಲ ಮನ್ನಾಕ್ಕೋಸ್ಕರ ನಾವು ಬರಗಾಲವನ್ನು ಕಾಣ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದರೆ, ಆಮೇಲೆ ಅವರು ನಮಗೆ ಸಕ್ಕರೆ, ಅಕ್ಕಿ, ದವಸ ಧಾನ್ಯಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ. ನಮ್ಮ ರೈತರು ಶ್ರಮಪಟ್ಟು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ಇವರು ಕೊಡ್ತಾ ಇರ್ತಕ್ಕಂಥದ್ದು. ಈ ದೇಶದ ಬೆನ್ನೆಲುಬು ಇವರು. ಎಲೆಕ್ಷನ್ ಮೂಮೆಂಟಲ್ಲಿ ಈ ದೇಶದ ಬೆನ್ನೆಲುಬು ರೈತ ಅಂತಾರೆ. ಆದರೆ ಇವರು ಎಲೆಕ್ಷನಲ್ಲಿ ಗೆದ್ದಾಗಿ ಒಂದು ಉನ್ನತ ಪದವಿಯನ್ನು ತಗೊಂಡು ಹೋದಾಗ ರೈತ ಇವ್ರ ಗಮನಕ್ಕೆ ಯಾಕೆ ಬರಲ್ಲ? ಈ ಥರ ಅಧಿಕಾರವನ್ನು ಇದು ಮಾಡಿದಾಗ ಅಧಿಕಾರದಲ್ಲಿದ್ದಾಗ ಇವರು ಯಾಕೆ ನಮ್ಮ ರೈತರನ್ನ ಖಂಡನೆ ಮಾಡ್ತಕ್ಕಂಥದ್ದು, ಈ ರೀತಿ ಅವಹೇಳನವಾಗಿ ಮಾತಾಡ್ತಕ್ಕಂಥದ್ದು? ಈ ದೇಶದ ಬೆನ್ನು ಇವರು ಒಬ್ಬರು ರಾಜ್ಯದ ರೈತರ ಮಗ ತಾನೆ. ಇದರಿಂದ ನಮ್ಮ ರಾಜ್ಯ ರೈತ ಸಂಘ ಬಲವಾಗಿ ಖಂಡಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಇವರನ್ನು ಸಚಿವ ಸಂಪುಟದಿಂದ ಏನು ಸೂಕ್ತ ಕ್ರಮಗಳನ್ನು ಕೈಗೊಂಡು ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಉಗ್ರ ಹೋರಾಟಗಳನ್ನು ಪ್ರತಿ ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ, ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಮ್ಮ ಸಂಘ ರೈತರ ಹಕ್ಕು ಸಂಘ ಸದಾ ಸಿದ್ಧವಾಗಿರ್ತದೆ. ರೈತರ ಬಗ್ಗೆ ಪ್ರತಿದಿನ ನಾವು ಕೈ ಎತ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಇಲ್ಲಿ ಯಾರ್ಯಾರಿದ್ದಾರೆ? ಹೆಸರು ಹೇಳಿ, ಯಾರ್ಯಾರಿದ್ದಾರೆ?
ಇಲ್ಲಿ ನಮ್ಮ ಹೊಳೆನರಸೀಪುರ ತಾಲೂಕು ಅಧ್ಯಕ್ಷರಿದ್ರೆ ದೊಡ್ಡೇರಿ ತಾಂಡವೇಶ್ ಜಿಲ್ಲಾಧ್ಯಕ್ಷರು
ಹೊಳೆ ನರಸೀಪುರ ತಾಲೂಕು ಅಧ್ಯಕ್ಷ
ಹ್ಞೂ, ಅವ್ರ ಹೆಸರೇನು?
ವಾಸು.
ಹಾಂ, ಇನ್ಯಾರಿದ್ದಾರೆ ಹೇಳಿ.
ವಾಸು ಅಂತ ಹೇಳಿ. ಇವರು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರು, ಇವರು
ಹಾಂ, ಹೆಸರು ಹೇಳಿ, ಹೆಸರು ಹೇಳಿ.
ಶಂಕರೇಗೌಡ.
ಶಂಕರೇಗೌಡ ಅಂತ ಹೇಳಿ.
ಹಾಂ.
ಇವರು ಶ್ರೀನಿವಾಸ ಮೂರ್ತಿ ಅಂತ ಹೇಳ್ಬಿಟ್ಟು ಹಾಸನ ಜಿಲ್ಲಾ ಉಪಾಧ್ಯಕ್ಷರು.
ಸರ್,
ಇವರು ನಮ್ಮ
ಶಿವಾನಂದ ಪಾಟೀಲ್ರವರು ಈ.